ಸುಮ್ಮ ಅಂದ್ರೆ ಏನ್ ಕೆಲಸ ಉಪಯೋಗ ಏನದ ಮತ್ತ ಹಂಗೆ ಒಂದು ನೀವು ಅದೇ ಮಾಡೋದಿತ್ತಪ್ಪ ಅಂತಂದ್ರೆ ಏನ್ ಮಾಡ್ಬೇಕ್ರಿ ಒಂದು ಐದಾರು ಮಂದಿ ಸೇರ್ಸ್ನಾಗಿ ತೀರ್ಥ ಹಾಕೋದು ಜಗಳ ಹಚ್ಚಿ ಬಿಟ್ರಾಯ್ತು ನಮ್ಕಿಂತ ಭಯಂಕರ ಬೇಯ್ತಾರ ಅವ್ರ ಇಲ್ಲಿ ಬಂದು ಹಾಂಗ ಅದು ಅದಕ್ಕೆ ಹಾದಿಗಳದಾವ ಅದಕ್ಕೆ ಹಾದಿ ಒಳಗೆ ಮೂರು ಬೀದಿ ಕಲತಾವಳದಿ ಬೀಸನು ಗೋಧಿ ಅಂತ ಎತ್ತರ ಸರಿಪ್ರೋ ಹಾದಿ ಒಳಗೆ ಮೂರು ಹಾದಿಗಳ ಯಾವ ಅಷ್ಟು ಸೂಕ್ಷ್ಮ ರೀ ಜ್ಞಾನಿಗಳ ಮಾತಾ ಹಾದಿ ಅಂದ್ರ ಪಾರಮಾರ್ಥದ ಒಂದು ದಾರಿ ಅದು ಮೂರು ಬೀದಿ ಕಲ್ತಾವತ್ ನೋಡಿದ್ರಾಗ ಯಾವ ಯಾವಂದ್ರೆ ಕರ್ಮ್ ಕಾಣ್ ಉಪಾಸ ಕಂಡು ನ್ಯಾನ್ ಕಂಡು ಮೂರು ಬೀದಿ ಅಲ್ಲಿ ಕುಡ್ಯವ ಅದಕ್ಕೆ ಅವರು ಆ ಮ್ಯಾಗ ಇಟ್ಟಿನಿ ಗಡಿಗೆ ಗಡಿಗೆ ಹಾಕಿನಿ ಅಡಿಗೆ ಅಡಿಗೆ ಬಿಟ್ಟು ಗಡಿಗೆನೆ ಉಂಡಾಡ್ರಾಗಿಸು ಬಾರ ಓದಿ ಎಂತಿಂತ ವಾಕ್ಯಗಳ ಹಾಡಿ ಸೂರಿಗೊಂಡು ಹೋಗ್ಯಾರ ಮಾನವರು ಹೊತ್ತಕ್ಕಾಗಿ ಅದಕ್ಕೆ ಬೆಳಗನ ಪ್ರಯೋಜನ ಆಗಬೇಕಾಗಿದ್ರೆ ಮಾತ್ರ ವಿಷಯಗಳು ಚೆಂದ ಅಂದ್ರೆ ನಮಗೂ ತಲೆ ಹಾರಾತದ ನಿಮಗೂ ತಲೆ ಇದು ಆಗ್ತದೆ ನಿಮ್ಮ ಆಶೀರ್ವಾದ ನಮಗೆ ಆಗ್ತದೆ ಅದಕ್ಕೆ ಜನಸೇವೆ ಜನಾರ್ದನ ಸೇವೆ ದೇಶ ಸೇವೆ ಈಶ ಸೇವೆ ಹೇಳ್ತಾರೆ ಅದಕ್ಕೆ ಜನಸೇವೆ ಆ ಮನಸ್ಸು ಮುಟ್ಟುವಂಗೆ ಅವರಿಗೆ ಅಂತ ಕರ್ಣ ಬರ್ತಂದ್ರೆ ಇನ್ನೊಂದು ಜನ ನಮ್ಮ ಮಗಳು ನಮ್ಮ ಮಗ ಬೆಳಿಲಿಪ್ಪ ಅಂತ ಆಶೀರ್ವಾದ ಮಾಡಿದ್ರೆ ಅಂದರೆ ಈ ಕಲೆ ನಮ್ಮ ಕೈಯಾಗ ಉಳಿತ ಇಲ್ಲ ಅದು ಜನರ ಮನಸ್ಸೇ ಇದು ಆಗಲಿಲ್ಲ ಒಂದು ನಮಿನಿ ಚೀತ ಚಾನ್ಸಲ್ ಆಯ್ತಪ್ಪ ಅಂತಂದ್ರೆ ಅವ್ರ ಆಶೀರ್ವಾದ ನಮಗೆ ಆಗುದಿಲ್ಲ ಅದಕ್ಕ ಬಹಳ ಸೂಕ್ಷ್ಮವಾದಂಥ ನೀವು ಕುಣಿಯದೆಲ್ಲ ಮಾಡ್ತೀರಿ ಏತ ಗಂಡಜೋಗ ರಂಗೇ ಮುಕ್ಕಳಿ ಹೊಳಸ್ತೀರಿ ಎಲ್ಲಿ ಅವ್ರೇ ಇವ್ರೇನರೇ ಇವರಿಗೆ ಮಾಡ್ಯಾರೇನೋ ಒಳಗ ಯಾರ ನಿಂತು ಚಂದ ಸ್ಪಷ್ಟವಾಗಿ ಪದ ಹಾಡುದು ಕಲುಕೋರಿಗ ಇನ್ನ ಮುಕ್ಳಿ ಹೊಳಸುದ್ರ ಅದೇನು ಅರ್ಥ ಇದಾಗ ಏ ನಿನ್ನಂಗ ಮುಕ್ಳಿ ಹೊಳಸುದನಿಗೆ ಶ್ರೇಷ್ಠ ಒಂದು ದಾಂಡಿಗೆ ಬಾಟ್ಲಿ ಹಾಕಿದರ ಅವ ತಳಿ ಮ್ಯಾಗ ಮಾಡಿ ಕಾಲ್ ಮ್ಯಾಲಕ್ಕೆ ಮಾಡಿ ಲಾಗ ಹೊಡಿತಾನೆ ಇನ್ನ ಇದು ಎದ್ದು ಕೂಡಲೇ ದೊಡ್ಡ ಅನುಭವ ವಿದ್ಯಾಶ್ರೀ ಅವರು ಹೇಳ್ತಾರೆ ನಮಗ ನಿಮಗೆ ಕುಣಿಯದಾಗಲಾರ ಒಟ್ಟಿಗೆ ಹೇಳ್ತೀರಿ ಅಂತ ಕೇಳ್ತಾಳಾಕಿ ನಮಗ ನಿನ್ನ ಆಯಂ ಕುಣಿತೀವಿ ತಂಗಿ ಲಕ್ಷಣ ಅಲ್ಲದು ಹಂಗ ಎಷ್ಟು ನಿಂತು ವಿಷಯಕ ವಿಷಯ ಪದಗಳ ನಡೀಲಿ ಇಲ್ಲ ಅಂದಾಗ ಕೇಳವರಿಗೆ ಹಾಲ ಕುಡ್ದಂಗ ಆಗ್ಬೇಕವರೀಗ ಬರೀ ಗಣಜೋಗ್ಯಾರಂಗ ಟಿಗ ಹೊಳಸಿದ್ರ ಕೇಳ್ತಾರ ನಿನಗೆ ಅಂದ್ರ ಗಣಜೋಗರಂಗ್ ಕೂಡಲೇ ಇಲ್ಲ ಬಂದನಲ್ರಿ ಇವತ್ತು ಈವ ಆಡ್ ಪಡಗ ಹಿಡಿದು ಚಾಲು ಮಾಡ್ತಾನೆ ರೀ ನಮ್ಮ ಕಡೆ ಹೋಲಿಸ್ತಾನ ರೀ ಆ ಗಂಡದೋಗ್ಯಾಗ ಎಲ್ಲಮ್ಮ ಅರ್ತಿಲಿ ಹೇಳ ತಮ್ಮ ನಿನಗೆ ಗೊತ್ತಿ ಮದ್ರಿ ನಂಬುದಲ್ಲದು ಸ್ತ್ರೀಲಿಂಗ ಪುರುಷಲಿಂಗ ಅಂತ ಮೂರು ಪ್ರಕಾರವಾಗಿ ಅದಾವ ಹೋಗಿ ಕೇಳು ಸಾಲಿ ಗುರುಗಳಿಗೆ ಅದು ನಪಂಸಕಲಿಂಗದು ಅದು ಅದು ನಿಂದ್ರದಾಗೂ ಇಲ್ಲ ನಂಬುದ್ರಾಗಿಲ್ಲ ಎಲ್ಲೆರಿ ಅದು ನೀ ಚೌಡ್ಕಿ ತಗೊಂಡು ಆ ಸೌದತ್ತಿ ಪದಾಗಿದ ಹಾಳಕ್ಕೆ ಹೋದ್ವಿ ಓ ಯಮ ಅವು ಅಲ್ಲದು ಕೆಲಸ ಇಲ್ಲಿ ಸಂಘ ನಡೆಯಲ್ಲದು ഏ അതോ നോഷകലിംഗിംഗ കൂത്താ ഇത അർത്ഥ ഏന ഗുരുത്തേ രാപൂർ യമനഗ അതോ ഗണജോഗിയൽസ ബളസുവേ നീ നഗ ഇന്നേവി ദവി അരി ഹിരുവ നൂർ അക്ഷര ಅರ್ಥ ಬೇರೆ ಸಾಕ್ಷರ ಇದು ದನಕ ಹಚ್ಚಿ ಹುಡುಗಿ ಹೇಳುವೆ ಪದ್ಯದ ಒಳಗ ಅಂದ್ರ ಮೌಲಾಲಿ ಶರಣದ ಹೇಳದ್ ಏನ್ ಹೇಳ್ತಾಳ್ರಿ ಇವ್ರ ಫಾತ್ಮಾ ಅಲ್ಲಿ ಬಿಬಿ ಫಾತ್ಮ ಬಂದಾಗೆ ಆಕಿ ಕಣ್ಣನ್ ನೀರ್ ನಿಂದ ರತ್ನಾಗಿ ಬಿದ್ದಿದ್ದು ಖರೆ ನಾ ಇಲ್ಲ ನಂಗಿಲ್ಲ ಮೌಲಾಲಿ ಶರಣಗೆ ಯಾಕೆ ಆಗಲಿಲ್ಲ ನಿಸ್ವಾರ್ಥಿತ್ತಲ್ಲಿ ನಿಸ್ವಾರ್ಥಿತ್ತಪ್ಪ ಅಂತಂದ್ರೆ ಅಲ್ಲಿ ದೇವನು ವಲಿಮೆ ಇರ್ತದ ಕಾಮ್ಯ ಭಕ್ತಿ ಯಾಕಿ ಸುತ್ತಕೊಂಡಿತ್ತಿನ ಮಾಯಾಮಲ ಸುತ್ತಕೊಂಡಿತ್ತು ಅಳ್ಳ ಕತ್ತಳಾಕಿ ನನ್ನ ಮಕ್ಕಳತ್ತೇಳಿ ಅವನಲ್ಲಿ ಅಖಂಡ ದೃಷ್ಟಿ ಇತ್ತು ಮೌಲಾಲಿ ಬಳಿ ಜಗವೇ ಅಲ್ಲ ನನ್ನ ಮಕ್ಕಳು ಅದಕ್ಕೆ ಹೇಳ್ತಾನಲ್ಲ ಜ್ಞಾನಿ ಒಬ್ಬ ನೀನೇ ಸೂತ್ರಧಾರಿಯೋ ಈ ಜಗಕ್ಕೆಲ್ಲ ನಾನೇ ಪಾತ್ರಧಾರಿಯೋ ಅಂತೇಳಿ ಆ ಸೂತ್ರಧಾರದೊಳಗೆ ಹೋಗಿ ಸಿಗಿಬಿದ್ದಿದವ ಸತ್ಯಕ್ಕಾಗಿ ಬಡದಾಡ್ತಿದ್ದ ಇವರು ಭೂದೇವಿಗೆ ನಮಸ್ಕಾರ ಮಾಡಣತ್ರೀ ಮೌಲಾಲಿ ಶರಣ ಯಾರು ಹೇಳ ತಂಗಿ ನಿನಗೆ ಎಲ್ಲಿ ಆ ಪುಸ್ತಕ ಓದಿದಿ ಅದು ಹಂಗಲ್ಲ ಅಲ್ಲಿ ಯಹೂದಿ ಯಹೂದಿ ಅಂತ ಹೇಳಿ ಒಬ್ಬ ಸೌಕಾರ ಅವ್ನಿಗೆ ಒಟ್ಟೆ ಮಕ್ಕಳು ಇದ್ದಿದ್ದಿಲ್ಲ ಐಶ್ವರ್ಯ ರಗಡ್ ಕೊಟ್ಟಿದ್ದ ಭಗವಂತ ಆದ್ರೆ ಅವ್ನ ಮನೀಸ್ನೇ ಯಾರು ಅದಕ್ಕೆ ಹೇಳ್ಯಾರ ನೋಡ್ರಿ ಹೊತ್ತು ಬಂದ ಕತ್ತಿ ಕಾಲು ಹಿಡಿಬೇಕಂತ ಹೇಳಿ ಮೌಲಾಲಿ ಶರಣಾಗ ಅನಿವಾರ್ಯ ಆಯ್ತೀನಿ ಏನ್ ಮಾಡಿದ್ರು ವಚನ ಕೊಟ್ಟನ ಅಲ್ಲಿ ಅದಕ್ಕೆ ಜ್ಞಾನಿಗಳು ಹೇಳ್ಯಾರ ಸತ್ಯಕ್ಕಾಗಿ ಸಾವುದು ಪಾಡು ಅಸತ್ಯಕ್ಕಾಗಿ ಬದುಕಲಿ ಬೇಡ ಅವಾಗ ಬಲೆ ಸಿಕ್ಕ ಮಗ ಅಂದವ ಅವನಿಗೆ ಒಟ್ಟಿ ಹೇಳ ಜನ್ಮ ಮಕ್ಕಳನ್ನ ಇತ್ತಿದ ಅವನಿಗೆ ಅವ ಹಿಂಗ್ರಿ ನನಗೊಂದ್ ನೂರು ರೂಪಾಯಿ ಬೇಕಾಯ್ಯಾವ ಕೊಡ್ರಿ ಅಲ್ಲಿ ಒಬ್ರಿಗೆ ವಚನ ಕೊಟ್ಟಿನ ಒಬ್ರು ಲಗ್ನ ಹರಕತೈತಿ ಕೊಡ್ರಿ ಅಂದಾಗ ಅವ ಅವರ ಮಾಡದ್ ಈ ಮಗಾರಿ ಸಿಕ್ಕಾನ ಇವನು ಬಲ್ಲಿ ಏನೂ ಇಲ್ಲ ಇವ ಬಿಡಿಸಿಕೊಂಡಂತೂ ಹೋಗುದಿಲ್ಲ ಮಕ್ಕಳು ನನಗೆ ಆತವ್ ತಿಳ್ಕೊಂಡು ಎರಡು ಎರಡ್ನೂರ ಕ್ವಾಟ್ ಹೇಳ್ತಾನವ ಹೇ ಮೌಲಾಲಿ ಹೊತ್ತು ಮುಳುಗುತ್ತಾನೆ ಮಾತ್ರ ರೊಕ್ಕ ತಂದು ಮುಟ್ಟಿಸ್ಬೇಕು ನನಗೆ ಹೊತ್ತು ಮುಳುಗಿದ್ರೆ ಮಾತ್ರ ನಾ ಮಕ್ಕಳು ಬಿಡುವುದಿಲ್ಲ ಹಿಂಗೆ ಕರಾರು ಮಾಡಿ ಸಹಿ ಮಾಡಿಸ್ಕೊಂಡು ಮೌಲಾಲಿ ಸ್ಯಾಂಡ್ರಿ ಕಡದ ಎಲ್ಲಿ ಹೋಗೋ ತಿಳಿದುಕೊಂಡು ನನ್ನ ಮಕ್ಕಳೇನು ಹೆಚ್ಚಿನ ಅಲ್ಲ ಅಲ್ಲಿ ಏನೋ ಕಟ್ಟು ಕಾರ್ಯಕ್ರಮ ಅದಂದ್ರೆ ಮುಟ್ಲಿ ಏನು ಅಲ್ಲ ಮಾಡ್ದಂಗೆ ಆತದ ನಾವು ಅವಾಗ ಮುತ್ತುರತ್ನ ಇದು ಎರಡು ನೂರು ರೂಪಾಯಿ ತಂದು ಅವನಿಗೆ ಕೊಟ್ಟ ಆವಾಗ ಮುಂದೆ ಆನಂದ ಆನಂದಾಗಿ ತನ್ನ ಅಲ್ಲನ್ನು ಧ್ಯಾನ ಮಾಡ್ಕೋತ ಕೂತು ಬಿಟ್ಟ ಮಕ್ಕಳಿಗೆ ಒತ್ತಿ ಇಟ್ಟಿನ ಸಹಿತ ಪ್ರಜ್ಞೆ ಇಲ್ಲವನಿಗೆ ಅವಾಗ ಮುಂದೇನದ ಜುವಾರ ಹೆಸರ ನಮಾಜದ ಟೈಮ್ ಆಯಿತು ಟೈಮ್ ಆದಗಳಿಗೆ ಅವ ಹೋಗಿಬಿಟ್ಟ ಬಿ ಬಿ ಫಾತ್ಮ ಅಂದಳು ಇನ್ನೇನು ಮಾಡೋದೈತಿ ಅವನು ನಾನು ಕೂಡ ಶುಕ್ಲ ಸೋಣಿ ದಿನದಲ್ಲಿ ತಯಾರಾದಂಥ ಮಕ್ಕಳು ನನ್ನ ಗಂಡಿಗೆ ಪ್ರಜ್ಞೆ ಇಲ್ಲ ಅಂದ್ರೆ ನಂದೇನು ಕೆಲಸ ಹೇಳಿ ಕಣ್ಣೀರು ಒರೆಸ್ತಿದಳು ಅವಾಗ ಮುತ್ತಾದವ್ರೆ ಅವು ಅಕ್ಕಿಯಲ್ಲಿ ನಿಷ್ಕಾಮ್ಯ ಭಾವ ಬತ್ತು ನಾಯರು ಯಾಕೆ ವಿಚಾರ ಮಾಡಬೇಕು ನಾನು ಅಲ್ಲ ನಮಾಜ್ ಮಾಡ್ಬೇಕು ತಿಳಿದುಕೊಂಡು ಆಕಿನ ನಮಾಜ್ ಕುಂದ್ರ ಸಮಯ ಇದೊಳಗೆ ಇವ್ರ ರತ್ನಗಳು ಆ ಕಣ್ಣೀರು ವರ್ಷ ಹೊತ್ತಿನ ಬಿದ್ದು ಕರೆ ಮುಂದ ಆ ಭಗವಂತನೇ ಬಂದು ಎರಡು ಸಾವಿರ ರೂಪಾಯಿ ಅವಾಗ ಅಡಬಡದೊಳಗೆ ಎರಡೇ ಸಾವಿರ ತಂದಿನಿ ಅಂತೇಳಿ ಧಾನಸೂರ ಮೌಲಾಲಿ ಧಾನಸೂರ ಮೌಲಾಲಿ ಹೆಸರು ಯಾಕೆ ಬಿದ್ದ ಜನ ಕೇಳು ಪಕ್ಕ ಪಕ್ಕ ಕೇಳಾರದೆ ಚೊಕ್ಕ ಮಾತಾಡ್ಲಾಕ ಹೋಗಬೇಡ ಅವಾಗ ಮೌಲಾಲಿ ಶರಣ ಮಕ್ಕಳಿಗೆ ಹೋಗಿ ಬಿಡಿಸ್ಕೊಂಬರ್ಬೇಕು ಅನ್ನೋದು ಪ್ರಜ್ಞೆ ಇಲ್ಲ ಅವರಿಗೆ ಈ ಹದಿನೆಂಟುನೂರು ಹಣ ಯಾರಿಗೆ ಜರದ ತಿಳಿದುಕೊಂಡು ಮಸೂತಿ ಕಟ್ಟಿಗೆ ಬಂದು ಕೂಡ್ರಿ ಕುಂಟ್ರಿಗೆ ಹಂಚಿ ಬಿಟ್ಟ ಅವಾಗ ದಾನಸೂರು ಮೌಲಾಲಿ ದಾನಸೂರು ಮೌಲಾಲಿ ತೇಳ್ತಾರೆ ಬತ್ತು ಆಪತ್ತದಲ್ಲಿ ಮಾಡಿದ ದಾನ ಬಹುಶ್ರೇಷ್ಠವಾದ ಹೇಳ್ತಾರೆ ಜ್ಞಾನಿಗಳು ಕರ್ಣ ಅವನಿಗುನು ದಾನಸೂರದ ಕರ್ಣ ದಾನಸೂರು ಕರ್ಣ ಅಂತ ಹೇಳಿ ನಾವು ಬಂದದ ಅವ ದಾನ ಮಾಡಿದವ್ ಕರ್ಣ ಎಲ್ಲಿ ಬೇಕಲ್ಲಿ ಮೇಯ್ಗೆ ಗಾಯ ಆಗ್ಯಾವ ಎಲ್ಲಿ ಬೇಕಲ್ಲಿ ರಕ್ತ ಸೋರ್ಲಕತ್ತದ ಅಂತ ಸಮಯದೊಳಗೆ ಸಾಕ್ಷಾತ್ ಒಂದು ಬ್ರಾಹ್ಮಣ ವೇಷಧಾರಿ ಮಾಡಿಕೊಂಡು ಭಿಕ್ಷಾಂತಹಿ ಅಂತ ಬಂದು ರಣರಂಗಭೂಮಿಯಲ್ಲಿ ಅವರು ಹೇಳ್ತಾನ ಭೂಮಿಯಲ್ಲಿ ನಾ ಏನ್ ದಾನ ಮಾಡ್ಲಪ್ಪ ನಿನಗ ಕಿವಿ ಕಿವಿಒಗ ಭಯಂಕರ ಆ ಇದು ಇದ್ರಪ್ಪ ಮುರುಗಳು ಅವೇರೇ ನೀಡು ನನಗ ಅವಾಗೆಲ್ಲ ಕೈ ಇದು ಆಗದ ಒಂದು ಕೈ ಸ್ವಲ್ಪ ಕಲ್ಲು ಕೊಡುವಂತ ಏಯ್ ಕಲ್ಲು ಕೊಟ್ಟು ನಾ ಪಾಪ ಕಟ್ಕೊಳ್ಳಲ್ಲ ನಿ ಪುಣ್ಯ ಕಟ್ಕೋಬೇಕಾಗಿದೆ ನೀನೇ ತಗೋ ನೀನೇ ನನಗೆ ಅದು ಹೊಡೆದು ಏನದು ಅದು ಮುರಿದು ಕಲ್ಲ ಕೊಡುವ ಅವಾಗ ತಾನೇ ಇದು ಮಾಡಿಕೊಂಡು ಅದು ಮುರು ಇದು ಮುರ್ಕೊಂಡು ಅಲ್ಲಿ ಒಳಗಿ ಒಳಗೆ ಹಾಕದಿದ್ದ ಪ್ರಾಣ ಪಕ್ಷಿ ಆರ್ಯೋಗಿಬಿಡ್ತು ಕರ್ಣಂದು ದಾನಸೂರು ಕರ್ಣ ದಾನಸೂರು ಕರ್ಣ ಅಂತೇಳಿ ಆಶೀರ್ವಾದ ಮಾಡಿದ ಕೃಷ್ಣ ಪರಮಾತ್ಮ ನಿಂಗ ಅದಾವ ತಂಗಿ ನಿನ್ನ ದೇವಿ ಶ್ರೇಷ್ಠ ದೇವಿ ಶ್ರೇಷ್ಠತೆ ಯಾವಾಗ ಕಿರಿಕಿರಿ ಹಚ್ಚಿದೆ ಅಂದ್ರೆ ದೇವಿ ಅನ್ನುವಂತ ಎರಡೇ ಅಕ್ಷರ ಅರ್ಥ ಏನು ಸೋಮಊರ್ ಬೆಳತನ ಕದ್ದಿ ಕಡೆಯದ ಬೇಡ ನೀ ಹಾಡಂಗ ಹಾಡು ದೇವರು ಅಂತ ಹೇಳಿ ಮೂರು ಅಕ್ಷರ ಯಾಕೆ ಕೊಟ್ಟರ ಕೊಟ್ಟ ದೇ ಅಂದ್ರೆ ದೇಹ ರೈತ ವ ಅಂದ್ರ ವರ್ಣ ರೈತ ರೂ ಅಂದ್ರ ರೈತ ಈ ಮೂರು ರೈತವಾದಂತ ವಸ್ತುನೇ ದೇವರು ಅದಕ್ಕೆ ಹೊಲಸಂಖ್ಯೆ ಕಾಜ ಕವಿಗಳು ಏನ್ ಹೇಳ್ತಾರ ಶಿವ ಸೋಹಂ ಶಿವನೇ ನೀನು ಹೊರತ ದೇವರಿಲ್ಲವೋ ಮಣ್ಣು ದೇವರಲ್ಲ ಹೊಣ್ಣು ದೇವರಲ್ಲ ಏನು ಮಾಡ್ತಾವ ಗುಡಿಯನ ಕಲ್ಲ ಶಿವ ಸೋಹಂ ಶಿವನಿ ನೀನು ಹೊರತ ದೇವರಿಲ್ಲವೋ ಕಲ್ಲ ದೇವರ ಹುಟ್ಟುದು ವಡ್ರ ತಿಮ್ಮಯ್ಯನ ಕೈಯಾಗ ಕಟಗಿ ದೇವರು ಹುಟ್ಟುದು ಪಂಚಾಳ ಬಡಿಗೆನ ಕೈಯಾಗ ಹಿತಾಳಿ ತಾಮ್ರ ಬೆಳ್ಳಿ ಬಂಗಾರ ಇಂಥವು ಆತು ದಿಂದ ತಯಾರಾಗುವುದು ದೇವರು ಪತ್ತಾರ ಆಗ್ತಾವ ಯುವಕರಿಂದ ಏನು ಆಗಲ್ಲ ಕಡಿಮೆ ಕಡಿಮಿತ್ತಂದ್ರೆ ಕಾಳುರು ಮಾಡ್ಕೊಂಡು ಹೋಗ್ತಮ್ಮ ಉಪುಜೀವನ ಸಾಗಿಸ್ತಾರ ಅವರು ಇವು ದೇವರಲ್ಲ ಇವು ಭಾವಚಿತ್ರಗಳು ಸ್ವಚ್ಛ ಅಂದಾರ ನೀಟ್ ಏನೇನು ಸಲ ಹಚ್ಚಿದೆ ಅದಕ್ಕೆ ಇದು ಭಾವಚಿತ್ರ ಅಂತ ಹೇಳ್ತಾರೀ ನೀವು ಅದಕ್ಕ ಶಿವ ಸೋಹೋಮ್ ಶಿವನೇನು ಇನ್ನು ಹೊರತ ದೇವರಿಲ್ಲವು ಸೋಹೋಮ್ ಅಂದ್ರೆ ಅದಕ್ಕೆ ಇದು ಅರ್ಥ ಮಾಡ್ಕೋಬೇಕು ಅರ್ಥ ಮಾಡ್ಕೊಂಡು ಆಡ್ಬೇಕು ಸೋಮ್ ಅಂದ್ರೆ ಯಾವ ಆಶ್ರಯ ಅದನ್ನ ಜರುಗುವಂತ ವಸ್ತುಕ್ಕೂ ಸೋಹಮ್ ಅಂತ ಅದಕ್ಕೆ ಯಾವ ಆಶ್ರಯ ಏನಿಲ್ಲ ಅದು ಅಂತದು ಸೋಯಂ ಅದಕ್ಕೆ ಶಿವ ಸೋಮ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಮೊಹಮ್ಮದ ಪೈಗಂಬರರು ಇನ್ನ ಇಸ್ಬಾಹೀಲ ಪೈಗಂಬರರು ಅವರು ಸ್ವಾಚ್ಛ ಹಿಂಗ ಜಯ ಮಾಡ್ಯಾರ ಮಾಡಿರೋ ಕುರಾನ್ ಅದು ಪಂಚಮ ಭೂತದಿಂದ ನಿರ್ಮಿತ ಆದ ವಸ್ತು ದೇವರಲ್ಲಿಂದು ಹಿಂಗ ದರ್ವೊಬ್ರು ಹೇಳಾರ ತಂಗಿ ದರ್ವಂದ ಸೃತಿವಾಡ ಕಣ್ಣಿಗೆ ಕಾಣಿಸುದು ಮಿಥ್ಯಾದ ಇದಕ್ಕೆ ಸಾಕ್ಷಿಯೇ ಇದ್ದಿದ್ದು ಸತ್ಯ ಆದ ಮಿಥ್ಯ ಸತ್ಯ ಯಾವದು ಅನ್ನೋದು ಅರ್ಥ ಮಾಡ್ಕೊಂಡಿ ದೇವಿಗೆ ಮಾತ್ರ ಹದಿನೆಂಟು ಕೈ ಮ್ಯಾಗ ಒಂಬತ್ತು ತೆಲಿ ಇರಬೇಕಾಗಿತ್ತು ಒಂದೇ ತೆಲಿ ಹದಿನೆಂಟು ಕೈ ಆಕದವ ನಿಮ್ಮ ದೇವಿಗ ಇದರ ಮಾರ್ಮಿಕವಾದ ವಿಷಯ ತಿಳಿಸಿ ಹೇಳವ್ವ ನನಗ ಸ್ವಲ್ಪ ಶೋಧ ಮಾಡಿ ನೋಡ ಅಧ್ಯಾತ್ಮದ ಅಂದ್ರೆ ಸಣ್ಣದಾಗದಲ್ಲ ಆದ್ರ ಅರ್ಧ ತಂಗಿ ನಿನಗ ಗುರ್ತಿಲ್ಲ ತುಂಬ ಏನೇನೇ ಎಟ್ಟಿನ ಮಾತಾಡಿದ್ರೆ ಕರೆ ತಿಳಿತಾದ ವಯಂತ ನೀವು ಶಾಂತಾಗಿ ಕೇಳಬೇಕೆಂದು ಸರ್ವರಿಗೆ ಮಾಡುವೆ ನಮಸ್ಕಾರ ಮಾಡುವೆ ನಮಸ್ಕಾರ ನಮಸ್ಕಾರ ಕಥಾ ಮಾನವ ಗುಜರಾಸ್ಕಾರ ನಾನು ಖುದ್ದ ಇರುವ ಅದು ಆಲ್ಮೇಲ ತಾಲೂಕ ಮದರಿ ನಮ್ಮ ಮದರಿ ನಮ್ಮ ಸದ್ಗುರು ಸಂಗನ ಬಸವಂದು ಸದಾ ನಮಗ ಆಧಾರ ಪದ್ಯದೊಳಗೆ ಏನು ಕೇಳದಲ್ರಿ ವಿದ್ಯಾಶ್ರೀ ದೇವರ ದೇವರ ಅಂತ ಬಾಯಿ ಮಾಡ್ತೀರಿ ಎಲ್ಲಿ ನಿಮ್ಮ ದೇವರ ಯಾವ ಮಾಡ್ಯನ ಮಗ ಹಣದಾನ ಅವನಿಗೆ ಹೇಳೋ ಅವರ ತಾಯಿ ತಂದ ಹೆಸರ ಅಂತ ಕವಿ ಇಟ್ಟಾನ ಇವು ಹಿಂದಿನ ಗೊಂಬೆಗಳೇನ ಅಜ್ಜನ ಹೆಸರ ಮುತ್ತನ ಹೆಸರ ಇದು ಆ ಕಣದಾ ವಿಠಲ್ ಶಿಷ್ಯರಿವ್ರು ಹ್ಞೂ ಕಣದಾಗ ಬಿಟ್ಟಲ್ಲಿ ಇದೆ ಅನ್ನೋದು ಹಗಲೇ ಅಲ್ಲ ಅವನು ಪರಮ ಉಪದೇಶ ಇವರು ಶಿವಕುತಲಿ ಇವ ಯಮನ ರಾಮಪುರ ಇವ ರಾಮ್ಪುರ ಇವ ಯಮನಪ್ಪ ಇವನ್ ಹೆಸರ ಇವ ಯಮನ ಅಪ್ಪ ಹ್ಮ್ ಇಂಥ ಗಡಿಗಳ ಕೂಡ ಅದಕ್ಕ ದೇವರ ಯಾರಿಗೇನ್ಬೇಕು ದೇವರಂದ್ರೆ ಏನು ದೇವ್ರ ದೇವ್ರದ್ದು ಬಾಯಿ ಮಾಡದವ್ರಿ ಯಾರು ಹೋಮ್ ಈಗ ಬಡ್ಡಿ ಒಳಗೆ ಎಂತ ವಿಷಯ ಇಟ್ಟಂದ್ರಿ ಕವಿ ರವಿ ಕಾಣಿಸಲಾರ ವಸ್ತು ಕವಿ ಕಂಡ ಹುಡುಗಟ್ಟಿಗೆ ಅಲ್ಲ ತಂಗಿ ಅಲಹಮದುಲ್ಲಾ ಹಿ ರಬ್ಬಿಲ್ ಆಲ್ ಮೀನ್ ಸಾರೆ ಆಲಮಕ ಮಾಲಕ ತುಹಿ ತೂಹಾಯಿ ಪರಮೇಶ್ ಅಂದ್ರೆ ಅಲಹಮದುಲ್ಲಾ ಅನ್ನುವಂಥ ಶಬ್ದ ಶೇಕುತಲಿ ನೀ ಇಸ್ಲಾಂ ಧರ್ಮದವ್ ಇದ್ದಿ ಯಾ ಪೈಗಂಬರ ಮುಖದಿಂದ ಬರ್ತವ್ ಹುಡುಗಟ್ಟಿಗೆ ತೆಗೆದಲ್ಲ ಹಾಡುವ ಸುಮ್ಮ ಮೇಲೆ ಮುಕ್ಕಳು ಹೊಲಸದ್ರ ಹಂಗ ಮಾಡಿದ್ರೆ ಕೆಲಸ ಆತದ ಏನದು ಆಗುದಿಲ್ಲ ಹಂಗ ಅದಕ್ಕೆ ಶೇಕುತಲಿ ನೀ ಇಸ್ಲಾಂ ಧರ್ಮದವ ಶೇಖ್ ಸಾಸರ ಅಲಹಮ್ದುಲ್ ಇಲ್ಲಾ ಹಿ ರಬ್ಬಿಲ್ ಮೀನ್ ಸಾರೇ ಅಲ ಕ ಮಾಲೀಕ ತು ಹಿ ತು ಹಾಯಿ ಪರಮೇಶ ಅಲಹುದುದು ಇಲ್ಲಾ ಅನ್ನುವಂತ ಮಹಾವಾಕ್ಯ ಯಾವ ಪೈಗಂಬರ ಮುಖದಿಂದ ಬತ್ತು ಮೊದಲ ನೀವು ಶೇಕುತಲಿ ವಿದ್ಯಾಶ್ರೀಗೇನಲ್ಲ ಮಾತಾಡವನ ಅವಾಗ ನೋಡಣ ಬ್ಯಾಳ ಮತಡವನ ನೋಡಕ್ಕ ದೇವ್ರಿಗೆ ಹೇಳ್ತದ್ನಿಗೆ ಒಳಗ ಹೇಳಿ ದೇವರ ದೇವರಂತ ನಾವು ಬಾಯಿ ಮಾಡವರಲ್ಲ ಹುಡುಗಿ ಬಾಯಿ ಕೈ ಕಣ್ಣ ಮೂಗ ಮಾಡ್ಯನ ದೇವ ಶುದ್ಧ ನಿಷ್ಕಾಮ್ಯ ಭಕ್ತಿಯ ಅದಾನ ನಮ್ಮ ಪರಮೇಶ್ವರ ಅವನ ರೂಪ ಕೂಟ ನಾಯಿ ನೀನು ನೋಡಿಲ್ಲ ಜಾರ ಸರ್ವರ ತಾಯಿ ತಂದಿ ಅವನೇ ದೇವರೊಬ್ಬನೇ ಅದಾನ ಹುಡಗಿ ತಿರುಗಿ ಕೇದ್ರ ನಾಲಿಗೆ ಉಪ್ಪಿನ ಕಾಯಿ ತೆಗತಾರ ಸರ್ವರ ತಾಯಿ ತಂದಿ ಅವನೇ ದೇವರೊಪ್ನೆ ಅದಾನ ಹುಡುಗಿ ತಿರುಗಿ ಕೇಳಿದ್ರೆ ನಾಡಿಗೆ ಉತ್ತರ ತಾಯಿ ಯಾರು ಅವನಿಗೆ ಹಡದೇ ಇಲ್ಲ ಯಾರಿಂದಲೂ ಹುಟ್ಟೆ ಇಲ್ಲ ಸ್ವಯಂ ಸಾಕ್ಷಿ ಸರ್ವರಿಗೆ ಸಾಕ್ಷಿ ಅನಿವಾರ ತಾಯಿ ತಂದೆ ಅದಾರೆಂದು ಎಂದು ಬರೆದಿಲ್ಲ ಯಾವ ಶಾಸ್ತ್ರ ನಿನ್ನ ಮಾಯಿ ಉತ್ಪತ್ತಿ ಹಾಡಿ ಹೇಳ ಮೂಲ ಆ ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋದ್ರು ಕ್ರೂರ ಪಾಪಿಗಳಿಗೆ ರವರವನಕರ ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋದ್ರು ಕ್ರೂರ ಪಾಪಿಗಳಿಗೆ ರವರವನಕರ इत देव नड तंगी जीवभाव तगलीन मनी तगलीन व्यवनाटके अदे तगलर बजाणा भोनक साक्षी अला ना अवस्ती बैला ಕಿಮಿ ಕೋಡಿಗೆ ನಾಲ್ಕು ಬರಲಾ ಅಂತರದಷ್ಟೇ ಅದಾನವನು ಅರಿಯದ ಅಜ್ಞಾನಿಗಳಿಗೆ ಬಹಳ ದುಸ್ತಾರ ಅಂದ್ರ ವಿಷಯಗಳು ಬಹಳ ಗೂಢ ಆರ್ತಿರ್ತಾವ್ರಿ ಇಲ್ಲಿ ತುಮಕೂರು ವಿಶ್ವರಾಜ್ಯರತ್ ತಿಳಿದುಕೊಂಡು ಅವ್ರ ಜನ್ಮಸ್ಥಳ ಗಮ್ವಾರ ಜರ ಕುಂಡಿರ್ಬೇಕು ಇಂಥ ವಿಷಯಗಳಗದಿ ಕೇಳಬೇಕು ಯಾಕಂದ್ರೆ ಇವು ಮುಂದೆ ನಿಮ್ಮ ಜೀವನದೊಳಗೆ ಆತಾವ ಇಂಥ ವಿಷಯಗಳು ಅವ್ರ ಗಮ್ವಾರದಿಂದ ಎಲ್ಲಿಗೆ ಹೋಗಿ ಲಿಂಗೈಕಾದ್ರು ಅವರು ತುಮಕೂರ್ಗಾದ್ರು ಅವ್ರಿಗೆ ಅವಧೂತ ಸ್ಥಿತಿ ಹತ್ತಿ ಬಿಡ್ತು ಅವ್ರ ಪರಮ ಪರಮೇಶ್ವರ ಇದ್ರಿ ಇಲ್ಲಿ ಸಿಂದಗಿ ತಾಲೂಕು ಬೈಕಿ ಬೋರ್ಗಿ ಒಳಗ ಭೀಮ್ರಾ ಯಜಮಾನ್ ಅಂತೇಳಿ ಅವಾಗ ವೈರಾಗ್ಯ ತುಂಬಿ ವಿಶ್ವರಾಧ್ಯ ಏನಂದ್ರತ್ತ ಭೀಮ್ರಾಯ ಜೀಮಾನಾಗ ಪರೀಕ್ಷೆ ಮಾಡ್ಬೇಕಲ್ರಿ ಶಿಷ್ಯಾಗ ಏ ಭೀಮ್ರಾಯ ಸ್ವಲ್ಪ ಬಯಲೀಬೇಕಾಗ್ಯದೋ ಸ್ವಲಿಗೆ ಬಾ ಅಂದ್ರೆ ಅವ್ರು ಅವಾಗ ನೋಡ್ರಿ ಹೆಂಗದ ಗುರು ಶಿಷ್ಯರ ಲಕ್ಷಣ ಅಂದ್ರೆ ಗುರುಗಳೇ ನಾಯದ ಸ್ವಲಿಗೆ ತೊಗೊಂಡು ಬರ್ತೀನಿ ರೀ ಅಪ್ಪಾ ಆ ಸ್ವಲಗಿ ಒಳಗೆ ಇದ್ದಂಥ ಬೈಲ್ ಎಲ್ಲಿ ಇಟ್ಟು ಬಲ್ರಿ ಗುರುಗಳೆಂತ ಕೇಳ ಗುರುಗಳಿಗೆ ಬಪ್ಪರೆ ಮಗನೇ ಬವಾಗ ಎದ್ದು ಅಂತೇಳಿ ಆಶೀರ್ವಾದ ಮಾಡಿ ಅದಕ್ಕೆ ಬಯಲು ವ್ಯವಹಾರ ಹಿಂಗದ ತಂಗಿ ಇದು ಕಣ್ಣಿಗೆ ಕಾಣಿಸುವಂತದ ತೋರಿ ಇದೇನ ಇದೇನು ಇದು ಪ್ರತಿ ಒಳಗೆ ತೆಗೆದು ನೋಡಿ ನಾವು ಹೊಂದಿಸಿ ಹೇಳಂಗಿಲ್ಲ ನಿನಗೆ ಸತ್ಯ ಯಾವುದು ಅಸತ್ಯ ಯಾವದು ಮಿತ್ಯ ಯಾವುದು ಸತ್ಯ ಯಾವುದು ಇದು ಕಣ್ಣಿಗೆ ತೋರ್ಪಡಿಯಾಗಿ ಇದು ಮತ್ತೆ ಮಾಯ ಆಗಿ ಹೋಗುದಿದು ಇದರದೇನು ವಿಚಾರ ಮಾಡ್ಲಾಕ ಹೋಗಬೇಡ ಅದಕ್ಕೆ ಏನು ಹೇಳಬೇಕಾಗ ಮುಂದೆ ಏ ನಾಲ್ಕು ವೇದ ಆರು ಶಾಸ್ತ್ರ ಉಪನಿಷತ್ ನೂರ ಎಂಟು ವೈದು ಮಾರ್ಗ ತೋರಿಸಿ ನಿಂತವ ದೂರ ನೆರೆ ನಂಬಿ ನೋಡು ಗುರುಕರ್ಣವೇ ಮೂಲ ಆಧಾರ ಪೂರಕ್ಕೆ ಹೋಗಿ ಸೇರಲು ಸಾರ ಒದ್ರಿ ವದ್ರಿ ವಾಚ ಶೂನ್ಯ शोध माडी लक्ष शून्य वाद भेद की नेलक लालो महामंता वदरी वदरी वाचा शून्य शोध माडी लक्ष शून्य वाद भेद कर नेलक लालो महामंता आगे। ಏನ್ ಕೇಳಿದಳು ಎಳಿ ನೋಡ್ಯಾಗ ಎಲ್ಲಿ ಎಲ್ಲದ ನನಗೆ ಮೊದಲು ತಂದು ತೋರ್ಸು ಎಲ್ಲ ನಿಮ್ಮ ದೇವರ ತಳಕಿ ಏನ್ ಹೇಳಬೇಕಾಗಿದ್ರಿ ವಿದ್ಯಾಶ್ರೀಗೆ ದೇವರ ಸತ್ಯ ಸತ್ಯ ಇದ್ದಾನ ಜಗಲಿ ಸ್ವಚ್ಛ ಸಾರಿ ಸ್ವಚ್ಛ ಸಾರಿ ಓಂ ನಾದ ಘಂಟಿ ಬಾರಿ ಸು ಬಾರಿ ಿದ್ರೆ ನಿನ್ನ ಮಾಯ ಎಲ್ಲಾದ ತೋರಿ ಅವಾಗ ಅವಾಗುತ್ತೋ ಇದನ್ನ ಹೇಳಿ ಡಪ್ಪ ಬಾರಿಸು ಡಪ್ಪ ಬಾರಿ ಸು ನಾನು ನೀನು ಅನ್ನುವ ನ್ಯಾಯ ಮೊದಲು ಕೇಳತೀರಿ ಅವಾಗುತ್ತೀರಿ ಸೋವಾ ಶೂನ್ಯ ಕ ಶೂನ್ಯ ಇಟ್ಟು ಖರೆ ತೆಳಗ ಭಾಗ ಹಾರಿ ಇರುವ ದೇವ್ರ ಹಣಮನ್ ದೇವರ ಅಲಾಯಿ ದೇವರ ಸರ್ವರೆಲ್ಲ ನಿನಗೆ ಮೆಟ್ಟಿ ಹುಟ್ಟಿಸಿದಾವ ತಂಗಿಯ ಅಳಿಯ ದೇವರ ನೋಡಿ ಗುಂಡ ಒಗದ್ರ ತೊಗಲ ಹೆಗಲಿಗೆ ಬಿಗುತ್ತಾರ ಸರ್ವ ದೇವತ್ರಿಗಿ ಮೆಟ್ಟಿ ಹುಡುಸಿದ ಸತ್ಯ ದೇವ ಸರ್ವರ ತಾಯಿ ತಂದಿ ಅವನೇ ದೇವರಪ್ಪನೇ ಅದಾನ ಹುಡಗಿ ತಿರುಗಿ ಕೇಳಿದ್ರೆ ನಾಲಿಗೆ ಒತ್ತಿನ ಕಾಯಿ ತೆಕ್ತಾರ ಮತ್ ಮುಂದ ಎರಡನೇ ಚೌಕನೊಳಗ್ ಏನ್ ಪ್ರಶ್ನೆ ಮಾಡ್ದ್ರಿ ಅಕ್ಕ ಯಾಕಂದ್ರೆ ಭಾಗಪಜ್ಜ ಭಾಗಪಜ್ಜ ಅಂತ ಹೇಳಿ ಅಜ್ಜ ಏನದ ಈ ಶರೀರಕ್ಕೆ ಬಂದ ತಂಗಿ ಅಮ್ಮ ಒಳಗಿದ್ದ ಅಜ್ಜ ಅನ್ವಲ್ಲ ಅವ ಭೂಜೆ ಅಲ್ಲ ಏನು ಅಲ್ಲೇ ಅಲ್ಲಮ್ಮ ಅವನಿಗೆ ಅವ ಎನ್ ಹುಟ್ಟ್ಯಾನೋ ಏನು ಸುದ್ದಿ ಅದ ಅಂಕಿತಿ ನಿನಗೇನು ಗೊತ್ತ ಈ ಸದ್ಯ ಏನು ಬಿಳಿ ಕೂದಗಳಿಗೆ ಮುತ್ತ್ಯಾ ಕರಿ ಕೂದಲ್ ಇದ್ದಗಳಿಗೆ ಅಣ್ಣ ಮಾಮ ಹಿಂಗೇನು ಹೋಗ್ತಾರೆ ಸ್ಥೂಲ ಶರೀರ ಇದು ಒಳಗಿದ್ದ ಮಾಮ ಏಸು ವರ್ಷನೇ ಗೊತ್ತದೇನು ಮಾಡ್ಕೋ ಇದು ಮಾತು ಸತ್ಯ ಹೇಳಿ ಟಾಳಿ ಹೊಡೆದ್ರು ನೋಡ್ರಿ ಅವ್ರು ಯಾಕಂದ್ರೆ ತಾಳಿ ಟಾಳಿ ವೀರ ಸಾಹಿಬ್ ಧರ್ಮದವ್ರು ಏನ್ ಮಾಡ್ತಾರ ಲಿಂಗ ಹಂಗಾಗಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಂದ್ರೆ ಏನು ಸತ್ಯ ಇಲ್ಲಿ ದಾನ ಅಂತ ಹೇಳಿ ಮತ್ತ ಈಗ ಟಾಳಿ ಹೊಡೆದ್ರಲ್ರಿ ಅವರು ಈ ಸದ್ ತಾಳಿ ಹೊಡೆದಗಳಿಗೆ ಏನೈತ್ರಿ ಅದು ಏ ಇದು ಮಾತು ಸತ್ಯ ಅದಪ್ಪ ನಾವು ಲಿಂಗಕ್ಕೆ ಮುಟ್ಟಿ ಹೇಳ್ತೀವಿ ಅಂದ್ರೆ ಅವರು ಮಾತ ಸತ್ಯ ಅದಪ್ಪ ಇದು ಲಿಂಗ ಹೇಳ್ತೀವಿ ನಾವಂದ್ರು ಮಾತು ಸತ್ಯನೇ ಅದು ಅದಕ್ಕೆ ಕಾಯಕವೇ ಕೈಲಾಸ ತಿಳಿದುಕೊಂಡು ಬಸವಣ್ಣವರು ಕಲ್ಯಾಣ ಮಂಟಪದಲ್ಲಿ ಬೋರ್ಡ್ ಬರೆದಿದ್ರು ಅದಕ್ಕೆ ಅದೇ ಪ್ರಕಾರವಾಗಿ ಜ್ಞಾನಿಗಳಾದರೂ ಕೂಡ ಪರೋಪಕಾರ ಇದಂ ಶರೀರಂ ಅಂತ ಹೇಳ್ತಾರೆ ಜ್ಞಾನಿಗಳು ಇದು ನೀ ಪವಿತ್ರತೆ ಮಾಡ್ಕೋಬೇಕಾಗಿದ್ರೆ ಮಾತ್ರ ಒಳ್ಳೆ ಗುರುನಾಥನನ್ನು ಕಂಡು ಗುರುವಿನ ಚರಣದಲ್ಲಿ ದುಡಿದು ಅಲ್ಲಿ ಒಳ್ಳೆ ಸಣ್ಣಾಗಿ ಬಣ್ಣಾಗಿ ನೀನು ದುಡಿದೆ ಅಂದ್ರೆ ಮಾತ್ರ ಗುರುವಿನ ಕರುಣೆ ಆದಾಗೆಲ್ಲ ಅದಕ್ಕೆ ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ ಗುರು ಕರುಣೆ ಇಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೆ ಬೇಡ ಅಂತ ಹೇಳ್ತಾರೆ ಮಡಿವಾಳ ಶಿವಯೋಗಿಗಳು ಅದಕ್ಕೆ ಗುರುನೇ ಮುಟ್ಟಿಲ್ಲಪ್ಪ ಅಂತಂದ್ರೆ ಏನ್ ಹೇಳಿದ್ ತಿಳಿಯಂಗಿಲ್ಲ ಅದಕ್ಕೆ ಅರ್ಥಜ್ಞಾನ ಆಗುದಿಲ್ಲ ಅಂತ ಹೇಳ್ತಾರ ಅದಕ್ಕೆ ನಾನು ನೀನು ಅನ್ನುವಂಥವು ಭೇದ ಅವು ಯಾವ್ಯಾವ ತಿಳಿಸಿ ಅಂತ ಕೇಳ್ತಾನೆ ಕವಿ ಇದ್ರೊಳಗೆ ಅದಕ್ಕೆ ಮತ್ತೇನು ಹೇಳ್ತಾಳೆ ಎರಡನೇ ನಂಬರ್ ಶವಕನೊಳಗ ನಾವೇ ದುಡಿದು ನಾವೇ ಊಟ ಮಾಡುದೈತಿ ನಿಮ್ಮ ದೇವರದೇನು ಪಾಲೈತಿ ಅಂತ ಕೇಳ್ತಾಳಕಿ ನೋಡ್ರಿ ಅಂತ ವಿಚಿತ್ರ ಹೆಣ್ಮಗಳು ಅದಕ್ಕೆ ಅವ್ರು ಹೇಳ್ತಾರ ಕಿಳೆ ನಿಮ್ಮ ದಾನ ಕಿಳೆ ನಿಮ್ಮ ದಾನ ತುಳಿದು ಸೋಸುವ ಗಾಳಿ ನಿಮ್ಮ ದಾನ ನಿಮ್ಮ ಅನ್ನವನ್ನು ಉಂಡು ಅನ್ಯರ್ನ ಹೊಗಳುವ ಕುನ್ನಿಗಳಿಗೆ ಏನೆಂಬೆ ರಾಮನಾಥ ಅಂತ ಒಂದು ವೃಕ್ಷ ಅದ ಹಣ್ಣು ಕೊಡ್ಲಕತ್ತದ ಕರೆ ಅದು ಹಣ್ಣು ಕೊಟ್ಟು ಏನ್ ಬಿಡ್ಕೊಳಕತ್ತದ ಹಿಂದಿಲ್ಲ ನಾಳೆ ನನಗೆ ಮನುಷ್ಯ ಜನ್ಮ ಕೊಡು ಓ ಪರಮಾತ್ಮ ತಿಳಿ ಪರೋಪಕಾರಿಯಾಗ್ಯದ್ ಓದಿ ನೋಡ್ರಿ ಒಳಗ ಸೊಮ್ಮ ಕುಣಿಬೇಡ್ರಿ ಕತ್ತಿ ಹಂಗ ಕತ್ತಿ ಹಂಗೆ ಎಷ್ಟು ದಿನ ಕುಣಿದ್ರು ಕೆಲಸ ಆಗಂಗಿಲ್ಲ ಈಗ ಬೆಳಗಿನ ಚುಂ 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 ಒದರ್ತಾವ್ ಪಕ್ಷಿಗಳು ನಮಗ ಚುಮು ಅಂದಂಗ್ ಅದು ಆ ಗುರುನಾಥನ ಧ್ಯಾನನೇ ಮಾಡ್ತಾವ ಬೆಳಗ್ಗೆ ಅದೇ ಪ್ರಕಾರವಾಗಿ ಸರ್ವಜ್ಞ ಆದ್ರೆ ಏನ್ ಹೇಳಿದ ಕೋಳಿ ಕೂಗುವುದಕ್ಕಿಂತ ಮುನ್ನ ಎದ್ದು ನಿತ್ಯ ದಯಾಳನನ್ನು ನೆನೆದರೆ ಆ ಶಿವನು ಆಳಾದ ಸರ್ವಜ್ಞ ಅಂತ ಹಿಂಗೈತಿ ಈ ಒಂದು ಬಾಳೆ ಗಿಡ ಐತಿ ಅದು ಹಣ್ಣು ಕೊಟ್ಟು ಏನು ಬಿಡುಗುತ್ತದೆ ಭಗವಂತಗ ಗುರುವೇ ಇಂದಿಲ್ಲ ನಾಳೆ ನನಗೆ ಮನುಷ್ಯ ಜನ್ಮ ಕೊಡು ನಾನು ಮುಕ್ತ ಆಗ್ತಾ ಇದ್ದೀನಿ ನಿನ್ನನ್ನೇ ಭಜಿಸಿ ನಿನ್ನೇ ಕೂಡ್ತಾ ಇದ್ದೀನಿ ಅದು ಹಿಂಗೆ ಬೇಡ್ಕೊಂಡು ಹಲವಾರು ಜನ್ಮದ ಸುಕೃತ ಫಲದಿಂದ ಮನುಷ್ಯ ದೇಹದ ಸಿಕ್ಕದ ಅದಕ್ಕ ರಾಂಪುರ ಬಕ್ಕಪ್ಪಯ್ಯನವರು ಆದರೂ ಕೂಡ ಏನಂತಾರೆ ಎಂಥ ಮಾನವ ಜನ್ಮ ಏನ ಕೆಡಿಸಿ ಬಿಟ್ಟಿರ ಅಪ್ಪಯ್ಯ ಇಂಥ ಜನ್ಮ ಮುಂದೆ ನಿಮಗೆ ಸಿಕ್ಕೇ ಅಂದ್ರ ಕೇಳ್ತಾರೆ ಅವರು ಹುಡುಗಟ್ಟಿಗೆ ಮಾತಲ್ಲ ರೊಕ್ಕ ಖರ್ಚು ಮಾಡಿ ಕೆಲಸ ಅಲ್ಲ ಅಲ್ಲವ ಆಧಾರಗಳದಾವ ಅದಕ್ಕೆ ಸುಮ್ಮ ಏನ್ರಿ ಅಂದ್ರೆ ಏನ್ ಕೆಲಸ ಉಪಯೋಗ ಏನದ ಮತ್ತೆ ಹಂಗೆ ಒಂದು ನೀವು ಅದೇ ಮಾಡೋದಿತ್ತಪ್ಪ ಅಂತಂದ್ರೆ ಏನ್ ಮಾಡ್ಬೇಕ್ರಿ ಒಂದು ಐದಾರು ಮಂದಿಗೆ ಸೇಸ್ನಾಗ ತೀರ್ಥ ಹಾಕೋದು ಜಗಳ ಹಚ್ಚಿ ಬಿಟ್ರಾಯ್ತು ನಮ್ಕಿಂತ ಭಯಂಕರ ಬೇಯ್ತಾರ ಅವ್ರು ಇಲ್ಲಿ ಬಂದು ಹಾಂಗ ಅಲ್ಲದು ಅದಕ್ಕೆ ಹಾದಿಗಳದಾವ ಅದಕ್ಕೆ ಹಾದಿ ಒಳಗೆ ಮೂರು ಬೀದಿ ಕಲತ್ತಾವಳದಿ ಬೀಸನು ಗೋಧಿ ಎತ್ತೇಳ್ತಾರೆ ಸರಿಪ್ರೋ ಹಾದಿ ಒಳಗೆ ಮೂರು ಹಾದಿಗಳೇ ಯಾವ ಸೂಕ್ಷ್ಮ ಸೂಕ್ಷ್ಮೀ ಜ್ಞಾನಿಗಳ ಮಾತಾ ಹಾದಿ ಅಂದ್ರ ಮಾಡ್ತದ ಒಂದು ದಾರಿ ಅದು ನೀವು ಮೂರು ಬೀದಿ ಕಲ್ತಾವತ್ ನೋಡ್ರಿ ಅದ್ರಾಗ ಯಾವ ಅಂದ್ರೆ ಕರ್ಮ್ ಉಪಾಸ ನ್ಯಾನ್ ಕಂಡು ಮೂರು ಬೀದಿ ಅಲ್ಲಿ ಕುಡ್ಯಾವ ಅದಕ್ಕೆ ಹೇಳ್ತಾರ ಅವರು ಆ ಮ್ಯಾಗ ಇಟ್ಟಿನಿ ಗಡಿಗೆ ಗಡಿಗ್ಯಾಗ ಹಾಕಿನಿ ಅಡಿಗೆ ಅಡಿಗಿ ಬಿಟ್ಟು ಗಡಿಗಿನೇ ಉಂಡಾಡ್ರಾಗ ಗೆಳದಿ ಬೀಸನು ಬಾರ ಓದ ಎಂತಿಂತ ವಾಕ್ಯಗಳ ಹಾಡಿ ಸೂರಿಗೊಂಡು ಹೋಗ್ಯಾರ ಮಾನವರು ಹೊತ್ತಕ್ಕಾಗಿ ಅದಕ್ಕೆ ಬೆಳಗನ ಪ್ರಯೋಜನ ಆಗಬೇಕಾಗಿದ್ರೆ ಮಾತ್ರ ವಿಷಯಗಳ ಚಂದ ನಡೆದು ಅಂದರೆ ನಮಗೂ ತಲೆ ಹಾರಾಗ್ತದೆ ನಿಮಗೂ ತಲಿ ಇದು ಆಗ್ತದ ನಿಮ್ಮ ಆಶೀರ್ವಾದ ನಮಗಾಗ್ತದ ಅದಕ್ಕೆ ಜನಸೇವೆ ಜನಾರ್ದನ ಸೇವೆ ದೇಶ ಸೇವೆ ಈಶ ಸೇವೆ ಅಂತ ಹೇಳ್ತಾರೆ ಅದಕ್ಕೆ ಜನಸೇವೆ ಆ ಮನಸ್ಸು ಮುಟ್ಟುವಂಗೆ ಅವರಿಗೆ ಕಣ್ಣು ಬರ್ತಂದ್ರೆ ಇನ್ನೊಂದು ಜನ ನಮ್ಮ ಮಗಳು ನಮ್ಮ ಮಗ ಬೆಳೀಲಪ್ಪ ಅಂತ ಆಶೀರ್ವಾದ ಅಂದ್ರೆ ಈ ಕಲೆ ನಮ್ಮ ಕೈಯಾಗ ಉಳಿತು ಇಲ್ಲ ಅದು ಜನರ ಮನಸ್ಸೇ ಇದು ಆಗಲಿಲ್ಲ ಒಂದು ನಮನಿ ಚೀತ ಚನ್ಸಲ ಆಯ್ತಪ್ಪ ಅಂತಂದ್ರೆ ಅವ್ರ ಆಶೀರ್ವಾದ ನಮಗೆ ಆಗೋದಿಲ್ಲ ಅದಕ್ಕೆ ಬಹಳ ಸೂಕ್ಷ್ಮವಾದಂತ ಮಾತುಗಳು ಅದಕ್ಕೆ ನಾವೇ ದುಡಿದು ನಾವೇ ಊಟ ಮಾಡ್ತೀವಿ ನಿಮ್ಮ ದೇವ್ರದ್ದು ಏನು ಪಾಲೈತಿ ತಂಗಿ ನೀ ಏನು ದುಡಿದು ಊಟ ಮಾಡ್ತಿ ಪುರಂದಾಸರು ಸಂಧೇವಿಲ್ಲ ಸದ್ಗುರುನಾಥ ಅಂತ ಹೇಳ್ತಾರ ಅವರು ಸಂದೇಹವಿಲ್ಲ ಸದ್ಗುರುನಾಥ ಸಲ್ವೋ ಸಲ್ವೋನು ನೀನು ನಿನ್ನ ತೋಟದೊಳಗಿದ್ದಂಥ ಅಗಿಗಳಿಗೆಲ್ಲ ಮಡಿ ಮಾಡಿ ನೀರು ಹಾಕಿ ನೀನು ರಕ್ಷಣೆ ಮಾಡಿದೀ ಅಲ್ಲಿ ಅರಣ್ಯದೊಳಗಿದ್ದಂಥ ವೃಕ್ಷಗಳಿಗೆ ತಟ್ಟಿಯೇ ನಿಕ್ಕಿ ನೀರು ಎರದವ್ರು ಯಾರೋ ಕೇಳ್ತಾರೆ ಪೂರಂದಾಸ್ತಾರೆ ಅಖಂಡ ಕಳ್ಳಿನೊಳಗಿರ್ತದ ಕಪ್ಪಿ ಕಲ್ಲುಕುಟ್ಟಿಗೆ ಹೋಗಿ ಒಡೆದಗಳಿಗೆ ಎರಡು ಫಳಕ ಆಗ್ತದ ಕಲ್ಲ ಅಲ್ಲಿ ನೀರು ನೀರಿತಾವ ರೇಷ್ಮಿ ಇದ್ದಂಗೆ ಇರ್ತದೆ ಕಪ್ಪಿ ಈ ಹೊರಗಿನ ಹವ ತಡಿಲಾದ್ರ ಬಟ್ಟಿಗೆ ಸಾಟ್ನೆ ಐದು ನಿಮಿಷದ ಪ್ರಾಣ ಬಿಡ್ತದ ಹೊರಗಿನ ಹವಾ ತಡೆಯಂಗಿಲ್ಲ ಅದಕ್ಕೆ ಅಖಂಡ ಕಳ್ಳಿನೊಳಗಿದ್ದಂತಹ ಕಪ್ಪಿಗೆ ವ್ಯಾಳೆ ವ್ಯಾಳಕ್ಕೆ ಅನ್ನ ನೀರವನ್ನು ಇಕ್ಕಿ ರಕ್ಷಣೆ ಮಾಡಿದವರು ಯಾರತ್ ಕೇಳಿದ ಪುರಂದಾಸರು ಅದಕ್ಕೆ ಸಂದೇಹವಿಲ್ಲ ಸದ್ಗುರುನಾಥ ಸಲುವವನು ಅದಕ್ಕ ವೇದ ಉಪನಿಷತ್ತುಗಳ ಸಹಿತಕ್ಕೆ ಅವನಿಗೆ ಕೊಂಡಾಡವ ಅದಕ್ಕೆ ವಿದ್ಯಾಶ್ರೀ ಯಾಕೆ ಅವ್ರು ಕೇಳ್ತಾರೆ ತಪ್ಪೇನಿಲ್ಲ ಯಾಕೆ ಅವ್ರು ಹಾದಿ ತೆಗ್ದ್ರೆ ಈ ವಿಷಯಗಳು ಬರ್ತಾವ್ ಹ್ಞೂ ಅವ್ರಿಗೆನ ನಾವು ತಪ್ಪನಂಗಿಲ್ಲ ಇನ್ನೇನು ಎರಡು ಗಡಿಗಳ ಹಿಂದೆ ಬಂದವಲ್ಲ ಇವ್ಕ್ರದೇ ನನ್ನ ನಿಶ್ಚಿಂತ ಹ್ಮ್ ಯಾಕಂದ್ರೆ ತಂತಿ ಕೂಡ ಕೊಡೋಲ್ಲ ಅಡ್ ನೀವೇನಾಮ್ ಜಪ್ಪಿಸಿ ನೋಡ್ರಿ ಅವ್ರು ಸೂರ್ಯಡ್ಯಾಗ ಆ ತುಂತುಣಿಗೆ ಅವ್ರು ಬಾಯಿ ಭೇಟಿನೇ ಇಲ್ಲ ಅದಕ್ಕೆ ಏನ್ ಹೇಳ್ಬೇಕಾಗಿಂದ್ರ ಏ ಕಾಯಕವೇ ಕೈಲಾಸವೆಂದೂ ಶಿವಶರಣರು <issions> ಹೇಳತಾರು